ನಾನು ಮುಖ್ಯಮಂತ್ರಿಗಳಿಗೆ ಮನವಿ ಮಾಡ್ಕೋತಾ ಇದ್ದೀನಿ, ಈ ಇನ್ಸಿಡೆಂಟ್ನ, ಮದ್ದೂರು ಮತ್ತು ಚಾಮುಂಡಿ ಚಲೋ ಇನ್ಸಿಡೆಂಟ್ನ ದಯಮಾಡಿ ಎನ್ ಐಗೆ ಒಪ್ಪಿಸಿ. ಬಿಜೆಪಿಯವ್ರು ಯಾಕೆ ಕೇಳ್ತಾ ಇಲ್ಲ? ಮದ್ದೂರು ಇನ್ಸಿಡೆಂಟ್ನ ಎನ್ ಐ ಕೊಡಿ, ಜಿ ಪಿ ಐ ಕೊಡಿ ಅಂತ ಯಾಕೆ ಕೇಳ್ತಾ ಇಲ್ಲ? ಸಿ ಬಿ ಐ ಕೊಡಿ ಅಂತ ಯಾಕೆ ಕೇಳ್ತಾ ಇಲ್ಲ? ಯಾಕೆಂದ್ರೆ ಎಲ್ಲ ಅವರೇ ಇದ್ದಾರೆ. ಐದು ಸಾವಿರ ಜನ ಅಲ್ಲೂ ಬಂದವ್ರು, ಎಲ್ಲ ಐದು ಸಾವಿರ ಜನ ತೊಂಬತ್ತು ಪರ್ಸೆಂಟು ಲೋಕಲ್ನವರಲ್ಲ, ಒಬ್ಬರು ಲೋಕಲ್ನವ್ರು, ಎಲ್ಲ ಹೊರಗಡೆಯಿಂದ ಬಂದಿರೋರು, ಎಲ್ಲ ಬಸ್ಸಿಂದ ಇಂಪೋರ್ಟ್ ಮಾಡ್ಕೊತಾವ್ರೆ. ಗೂಂಡಾಗಳನ್ನ ಇಟ್ಕೊಂಡವ್ರು ಒಂದಷ್ಟು ಜನ ಇದಕ್ಕೆ ಅಂತ ಹೆಂಗಸರು ಮತ್ತೆ ಗಂಡಸರು ಇಬ್ರು ಇಲ್ಲಿಂದ ಕರ್ಕೊಂಬತ್ತಾರಲ್ಲ ಪೂರ್ತಿ. ಅವ್ರಿಗೆಲ್ಲ ಟ್ರೈನಿಂಗು ಯಾವ ರೀತಿ ಅವ್ರು ಬಿ ಜೆ ಪಿ ಇವರು ಈ ಕಾರ್ಯಕರ್ತರಿಗೆ ಟ್ರೈನಿಂಗ್ ಕೊಡ್ತಾರೆ ಅಂತ ಅನ್ ಅನ್ನುವಂಥದ್ದಕ್ಕೆ ಆರ್ ಎಸ್ ಎಸ್ ಟ್ರೈನಿಂಗ್ ಹೆಂಗಿರುತ್ತೆ ಅನ್ನುವಂಥದ್ದಕ್ಕೆ ನಿನ್ನೆ ದಿವಸ ಆ ಜ್ಯೋತಿ ಅನ್ನೋ ಹುಡುಗಿ ಬಾಯಿಂದ ಬಂದಂಥ ಪದಗಳು, ಅವಳ ಇನ್ನಿ ಹಿನ್ನೆಲೆ ಕ್ಯಾರೆಕ್ಟರ್ ಏನು ಅನ್ನುವಂಥದ್ದು ಪದಗಳು. ಬಿ ಜೆ ಪಿಯವರಿಗೆ ಮಾನ ಮರ್ಯಾದೆ ಇದ್ರೆ ಅಪ್ಪರ್ ಕಮ್ಯುನಿಟಿಯವ್ರನ್ನ ಮುಂದೆ ಬಿಡ್ರಿ, ಗಲಾಟೆ ಮಾಡಕ್ ಮುಂದೆ ಬಿಡಿ. ನೀವೆಲ್ಲಿರ್ತೀರಿ? ಎಲ್ಲ ಮುಗಿದೋದ್ಮೇಲೆ ಬರ್ತೀರಿ. ಯಾವ ಪಾಪ ಹಿಂದುಳಿದವರು, ಈ ಶೆಡ್ಯೂಲ್ ಕ್ಯಾಸ್ಟ್ನವರು, ಶೆಡ್ಯೂಲ್ ಟ್ರೈಬ್ನವರು, ಇಂಥವ್ರನ್ನ ಮುಂದೆ ಬಿಟ್ಬಿಟ್ಟು ಅವನ್ನ ತಳ್ ಬಾವಿ ತಳ್ಬಿಟ್ಟು ಆಳ ನೋಡುವಂಥ ಕೆಲಸವನ್ನು ಮಾಡ್ತಾ ಇದ್ದಿರಲ್ಲ, ಅವ್ರ ಮೇಲೆ ಎಫ್ ಐ ಆರ್ ಆಗ್ತಾವ್ರಲ್ಲ ಅವರು. ಹಾ ನಾಳೆ ಕೋರ್ಟ್ ಕಲಿಬೇಕಾಗಿರುವಂಥದ್ದು ಅವ್ರು ತಾನೆ. ಕಂಡೋರ್ ಮಕ್ಕಳನ್ನ ಬಾವಿಗೆ ತಳ್ಬಿಟ್ಟು ಆಳ ನೋಡುವಂಥ ಒಂದು ವ್ಯವಸ್ಥೆ ಏನು ಇಟ್ಕೊಂಡಿದ್ದೀರಿ, ಇದು ದುರಂತದ ಸಂಗತಿ. ಅದರಿಂದ ನಾನು ರಾಜ್ಯದಲ್ಲಿ ಪೊಲೀಸ್ನವರು ನಿಷ್ಪಕ್ಷಪಾತವಾಗಿ ಕೆಲಸ ನಿರ್ವಹಿಸ್ತಾ ಇದ್ದಾರೆ. ಆ ಥರ ಏನಾದರೂ ಇದ್ರೆ ಮದ್ದೂರಲ್ಲಿ ಬರೀ ಇಪ್ಪತ್ನಾಲ್ಕು ಜನನ ಅರೆಸ್ಟ್ ಮಾಡುವಂಥದ್ದು, ಬರೀ ಮುಸ್ಲಿಂ ಸಮುದಾಯದ ಅರೆಸ್ಟ್ ಮಾಡುವಂಥ ಕೆಲಸವನ್ನು ಯಾಕೆ ಮಾಡ್ತಿದ್ವಿ ನಾವು? ಓಲೈಕೆ ಮಾಡುವಂಥದ್ದು ಇದ್ರೆ ಅವನ್ನ ಒಂದಷ್ಟು ಜನ ಇವ್ರನ್ನ ಒಂದಷ್ಟು ಜನ ಅರೆಸ್ಟ್ ಮಾಡ್ಬೋದಾಗಿತ್ತಲ್ಲ. ಪ್ರಚೋದನೆ ಯಾರು ಅನ್ನುವಂಥದ್ದು ಗೊತ್ತಾಗ್ತಿತ್ತಲ್ಲ. ಪ್ರಚೋದನೆ ಮಾಡಿದವ್ರನ್ನ ಕಲ್ಪ್ರಿಟ್ಸ್ ಅಲ್ವಾ? ಪ್ರಚೋದನೆ ಮಾಡಿದವ್ರು ಕಲ್ಪ್ರಿಟ್ಸ್ ಅಲ್ವಾ? ಮುಸ್ಲಿಮ್ಸ್ನ ಸೂಳೆ ಮಕ್ಕಳು ಅಂತ ಬೈದವ್ರು ಕಲ್ಪ್ರಿಟ್ಸ್ ಅಲ್ವಾ? ಆ ಹುಡುಗಿ ಯಾರು, ಯಾವ ಪಾರ್ಟಿಯವರು, ಆ ಹುಡುಗಿ ಏನು ಪೊಸಿಷನ್, ಆ ಹುಡುಗಿಗೆ next M L A ticket ಕೊಡ್ತಾರಂತಲ್ಲಿ. She is going to be M L A from B J P. ಹಾ, ಇಂಥ ವ್ಯವಸ್ಥೆ ನೀವು ಇಟ್ಕೊಂಡಿದ್ದೀರಲ್ಲ. ಅಶೋಕು, ಸಿ ಟಿ ರವಿ, ವಿಜಯೇಂದ್ರ, ಇವ್ರಿಗೇನಾದ್ರು ಮಾ ಛಲವಾದಿ ನಾರಾಯಣ ಸ್ವಾಮಿ, ಇವ್ರಿಗೇನಾದ್ರು ಮಾನ ಮರ್ಯಾದೆ ಇದೆಯಾ? ದಿನ ಬೆಳಗ್ಗೆ ದಿನಕ್ಕೆ ಹತ್ತು ಪ್ರೆಸ್ ಮೀಟ್ ಮಾಡ್ತಾರೆ, ದಿನಕ್ಕೆ ಹತ್ತು ಪ್ರೆಸ್ ಮೀಟು. ಅದು ಎಲ್ಲಿರ್ತಾರೋಪ್ಪ ಈ ಕೋಮು ಗಲಭೆ? ಯಾವ್ದಾನ ಎಣ ಬಿದ್ದರೆ ಓ ಆ ಶೋಭಾ ಕರಂದ್ಲಾಜೆ ಕರಂದ್ಲಾಜೆ ಅನ್ನೋರು ಈ ಕಾಣಿಸ್ಕೊಳ್ಳೋದೇ ಇಲ್ಲ. ಎಣ ಬಿದ್ದರೆ ಎಲ್ಲಿ ಬರ್ತಾರೋ ಟಕ್ ಅಂತ ಮಾಧ್ಯಮದ ಮುಂದೆ ಬಂದು ಪ್ರೆಸ್ ಮೀಟ್. ಇವರು ಯೋಗ್ಯತೆಗಳಿಗೆ ಹತ್ತತ್ತು ವರ್ಷ ಮಂತ್ರಿಗಳಾಗಿದ್ದಾರೆ, ಯಾವ್ದಾನ ಒಂದು ಯೋಜನೆ ತಗೊಂಬಂದವರ? ಯಾರೋ ಅಲ್ಲಿ ಧಾರವಾಡಲ್ಲಿ ಎರಡು ಸರಿ ಹತ್ತು ವರ್ಷದಿಂದ ಮಂತ್ರಿ, ಬರೀ ಸುಳ್ಳು ಹೇಳೋದು ಬಿಟ್ಟರೆ ಬೇರೆ ಏನು ಕೇಳಬೇಡ. ಮಹದಾಯಿ ಸಮಸ್ಯೆನ ಬಗೆಹರಿಸ್ಕೊಳಕ್ಕಾಗಲ್ಲ ನಿಮ್ಮ ಕೈಲಿ, ಮೇಕೆದಾಟಿಗೆ ಬಗೆಹರಿಸ್ಕೊಡೋಕ್ಕಾಗಲಿಲ್ಲ, ಆಲ್ಮಟ್ಟಿ ಡ್ಯಾಮ್ನ ಎತ್ತರ ಕಟ್ಟುವಂಥದ್ದು ಗೆಜೆಟ್ ನೋಟಿಫಿಕೇಶನ್ ಹೊರಡಿಸ್ಲಿಲ್ಲ ನೀವು. ಕೇಂದ್ರದಿಂದ ನಮ್ಗೆ ಅನ್ಯಾಯ ಆಗ್ತಾ ಇರುವಂಥದ್ದು ಜಿ ಎಸ್ ಟಿದು ಬ್ಯಾ ನಮಗೆ ಬಾಕಿ ಏನಿದೆ ಅದು ಕೊಡಿಸ್ಕೊಳ್ಳೋ ಕೆಲಸವನ್ನು ಮಾಡಲಿಲ್ಲ. ಯಾವತ್ತಾದರೂ ಬಿ ಜೆ ಪಿಯವರು, ನಾನು ಕೇಳ್ತೀನಿ, ಯಾವತ್ತಾದರೂ ಬಿ ಜೆ ಪಿಯವರು ದಯಮಾಡಿ ಕಳೆದ ಎರಡೂವರೆ ವರ್ಷದಿಂದ ಪಬ್ಲಿಕ್ ರಿಲೇಟೆಡ್ ಇಶ್ಯೂಸ್ನ ತಗೊಂಡು ಪತ್ರಿಕಾಗೋಷ್ಠಿ ಮಾಡಿರೋದೇ ಆಗಲಿ, ಸ್ಟ್ರೈಕ್ ಮಾಡಿರೋದೇ ಆಗಲಿ, ನೀವು ಯಾವ್ದನ್ನ ಒಂದು ದಯಮಾಡಿ ತೋರಿಸಿ, ಯಾವ್ದನ್ನ ಒಂದು. ದಿನ ಬೆಳಗ್ಗೆ ಎದ್ದು ಕಿಡಿ ಹಚ್ಚುವಂಥದ್ದು, ಮುಸ್ಲಿಂ ಸಮುದಾಯದ ವಿರುದ್ಧ, ದಲಿತರ ವಿರುದ್ಧ ಮಾತಾಡುವಂಥದ್ದು, ಪ್ರೆಸ್ ಮೀಟ್ ಮಾಡುವಂಥದ್ದು, ಮತ್ತೆ ಸಿದ್ದರಾಮಯ್ಯನವ್ರನ್ನ ಡಿ ಕೆ ಶಿವಕುಮಾರ್ನ ಬೈಯುವಂಥದ್ದು, ಆಮೇಲೆ ಸಣ್ಣ ಸಣ್ಣ ವಿಚಾರನ ಟ್ವಿಸ್ಟ್ ಮಾಡಿ ಮಾತಾಡುವಂಥದ್ದು ಬಿಟ್ಟರೆ ಅಭಿವೃದ್ಧಿ ವಿಚಾರದಲ್ಲಿ ಯಾವತ್ತಾದರೂ ಯಾವತ್ತಾದರೂ ಪ್ರೆಸ್ ಮೀಟ್ ಮಾಡಿ ಇದು ಹಿಂಗಿದೆ ಸಮಸ್ಯೆ, ಇದು ಹಿಂಗಿದೆ ಸಮಸ್ಯೆ, ಇದು ಹಿಂಗೆ ಮಾಡಬೇಕು, ಅದು ಹಂಗೆ ಮಾಡಬೇಕು, ರೈತ ಸಮಸ್ಯೆ ಇದೆ, ಹೆಣ್ಮಕ್ಳು ಸಮಸ್ಯೆ ಇದೆ, ಉದ್ಯೋಗ ಸಮಸ್ಯೆ ಇದೆ, ಇದನ್ನ ಹಿಂಗೆ ಮಾಡಬೇಕು, ಫ್ಯಾಕ್ಟ್ರಿಗಳು ತರಬೇಕು, ಫಾರಿನ್ ಡೈರೆಕ್ಟ್ ಇನ್ವೆಸ್ಟ್ಮೆಂಟ್ನ ತರಿಸುವಂಥದ್ದು ಮಾಡಬೇಕು ಅಂತ ಯಾವತ್ತಾದ್ರೂ ಸಿ ಎಂ ಹತ್ರ ಬಂದು ಚರ್ಚೆ ಮಾಡುವಂಥದ್ದು ಆಗಲಿ, ಇಲ್ಲ ನೀವೇ ಒಂದು ಚರ್ಚೆ ಮಾಡಿ ಮಾಡುವಂಥದ್ದು ಇರಲಿ, ಏನೋ ನೋಡಿದ್ದೀರಾ? ಬೆಂಕಿ ಹಚ್ಚೋದು ಹೆಂಗೆ ಅಂತ ಪ್ರ ಮೀಟಿಂಗ್ ಮಾಡ್ಕೊಂಡು ಮಾಡ್ಕತ್ತೀರಾ, ಅದ್ರ ಪ್ರಕಾರ ಬಂದು ಹೊರಗಡೆ ಬೆಂಕಿ ಹಚ್ಚೋ ಕೆಲಸ ಮಾಡ್ತಾ ಇದ್ದಾರೆ. ಜನಗಳ ನೆಮ್ಮದಿನ ಹಾಳು ಮಾಡ್ತಾ ಇದ್ದೀರಿ. ಜನಗಳು ಬಿಟ್ಬಿಡಿ ಸ್ವಾಮಿ, ಅವ್ರ ಪಾಡಿಗೆ ಅವ್ರು ನೆಮ್ಮದಿಯಾಗಿ ಬಾಳ್ತಾ ಇದ್ದಾರೆ. ಕ್ರಿಟಿಸೈಸ್, ಸುಳ್ಳು ಹೇಳುವಂತ ಸುಳ್ಳು ಹೇಳೋದ್ರಲ್ಲಿ ನಂಬರ್ ಒನ್ ಸ್ಥಾನದಲ್ಲಿದ್ದೀರಿ ದೇಶದಲ್ಲಿ, ಪ್ರಪಂಚದಲ್ಲಿ. ನಿಮ್ಮ ಯೋಗ್ಯತೆ ಏನು ಅನ್ನುವಂಥದ್ದು ನೆಕ್ಸ್ಟು ತೋರಿಸ್ತಾರೆ, ಒಂದೊಂದೇ ತೋರಿಸುವಂಥ ಕೆಲಸವನ್ನು ಮಾಡ್ತಾರೆ.
ಸರ್ ಈಗ ಸರ್ ಈಗ ಸರ್ ಮದ್ದೂರು ವಿಚಾರದ್ದು ನಾವು ಇಪ್ಪತ್ನಾಲ್ಕು ಜನರು ಕಲ್ಲು ಹೊಡೆದಿದಾರ ಬರ್ದಿದಾರ, ಪೊಲೀಸವ್ರನ್ನ ಅವ್ರನ್ನ ಬಿಡುಗಡೆ ಮಾಡ್ಲಿಕ್ಕೆ ಅಥವಾ ಯಾವ ಇದಕ್ಕೆ ಒತ್ತಾಯಿಸ್ಕೊಂಡಿದ್ದಾರೆ ಸರ್?
ಹ್ಮ್ ಇಪ್ಪತ್ನಾಲ್ಕು ಜನ
ತಾವ್ ಹೇಳಿದ್ರೆ ಇಪ್ಪತ್ನಾಲ್ಕು ಜನನು ಕಲ್ಲು ಹೊಡೆದಿದಾರ, ಈಗ ಮುಂದೆ ಪೊಲೀಸರ ಹತ್ರ ತಮ್ಮ ಒತ್ತಾಯ ಏನು ಅಂತ
ಮಾಡಿದೆ. ಅದೇ ಪೊಲೀಸ್ನವರು ಇಪ್ಪತ್ನಾಲ್ಕು ಜನ ಒಂದ್ ಕಡೆ ಮಸೀದಿ ಒಳಗಡೆ ಕೂತ್ಕೊಂಡು, ಇಲ್ಲ ಯಾವ್ದನ್ನ ರೋಡಲ್ಲಿ, ಅಡ್ಡ ರೋಡಲ್ಲಿ ಇಪ್ಪತ್ನಾಲ್ಕು ಜನ ಇದ್ಕೊಂಡು ಇಪ್ಪತ್ನಾಲ್ಕು ಜನ ಕಣ್ಣು ಕಲ್ಲು ಹೊಡೆದ್ರ ಅಂತ ನಾನು ಪ್ರಶ್ನೆ ಕೇಳ್ತಾ ಇದ್ದೀನಿ ಪೊಲೀಸ್ನವ್ರಿಗೆ. ಯಾವ ಆಧಾರದ ಮೇರೆಗೆ ಇಪ್ಪತ್ನಾಲ್ಕು ಜನ ಅರೆಸ್ಟ್ ಮಾಡಿದ್ದೀರಿ ಅನ್ನುವಂಥ ದಯಮಾಡಿ ಜನಗಳಿಗೆ ತಿಳಿಸಿ ಅಂತ ಕೇಳ್ತಾ ಇದ್ದೀನಿ.
ಏನ್ ಸರ್ ಈಗ ಅವ್ರನ್ನ ಬಿಡುಗಡೆ ಮಾಡಬೇಕಾ, ವಿಚಾರಣೆ ಮಾಡ್ಬೇಕಾ, ಏನ್ ಮಾಡ್ಬೇಕು?
ಅಲ್ಲೆಲ್ಲ ಏನು ಎಲ್ಲ ಅಮಾಯಕರನ್ನೆಲ್ಲ ನೀವು ಒಳಗಡೆ ತಳ್ಳುವಂಥ ಕೆಲಸವನ್ನು ಮಾಡ್ಬಿಟ್ರೆ ಹೆಂಗೆ? ಯಾರನ್ನೋ ಬಿಜೆಪಿಯನ್ನು ಓಲೈಸುವಂಥದ್ದಕ್ಕೆ ಸಿಕ್ ಸಿಕ್ಕದವ್ರಿಗೆಲ್ಲ ನೀವು ಹೋಗಿ ಕರ್ಕೊಂಬಂದು ಒಳಗಡೆ ಕೂರಿಸ್ಬಿಟ್ರೆ ಅವ್ರ ಕುಟುಂಬದ ಕಥೆ ಏನು? ಇವ್ರನ್ನ ಇವರು ಈ ಸಂಪಾದನೆ ಮಾಡೋದ್ರಲ್ಲಿ ಜನಗಳು ಎರಡು ಎರಡು ಹೊತ್ತು ಊಟ ಮಾಡುವಂಥ ಪರಿಸ್ಥಿತಿ ಇರುವಂಥ ಕುಟುಂಬದವ್ರು ಸಾಕಷ್ಟು ಜನ ಇದ್ದಾರೆ. ಯಾವ್ದು ಯಾವ್ದು ಯಾರೋ ಹೇಳ್ದೆ, ಯಾರೋ ಹೇಳಿದ್ರು, ಲೋಕಲ್ನವ್ರು ಹೇಳಿದ್ರು, ಯಾರೋ ಹಿಂದೂ ಸಂಘಟನೆಯವ್ರು ಹೇಳಿದ್ರು ಅಂದ ತಕ್ಷಣ ಅವ್ರನ್ನೆಲ್ಲ ಕರ್ಕೊಂಬಂದು ನೀವು ಕೂರಿಸುವಂಥ ಕೆಲಸವನ್ನು ಮಾಡ್ಬಿಟ್ರೆ,
ಸರ್, ವಿಧಾನಸೌಧದಲ್ಲಿ ಪಾಕಿಸ್ತಾನಕ್ಕೆ ಜೈಕಾರ ಹಾಕ್ತಾರೆ, ಬೇರೆ ಕಡೆ ಜೈಕಾರ ಹಾಕ್ತಾರೆ, ಅದು ಎಂತ ನಿಲುವು ಸರ್ ಅವರು?
ಅಲ್ಲ ಅಲ್ಲ ಸರ್, ಒಂದ್ ಕಡೆ ಒಂದ್ ನಿಮಿಷ ಅಲ್ಲ, ಒಂದ್ ಕಡೆ ತಾವು
ಆ, ಜನ ಜನ ಇದ್ಕೊಂಡು ಅವ್ರು ಪಾಕಿಸ್ತಾನಕ್ಕೆ ಜೈಕಾರ ಹಾಕಿದ್ರೆ ಹೆಂಗೆ ಸರ್?
ಪಾಕಿಸ್ತಾನಕ್ಕೆ ಯಾವನೋ ಒಬ್ಬ ಜೈಕಾರ ಹಾಕದ ಅಂತ ಇಟ್ಕೊಳ್ಳಿ, ಯಾವುದು ಎಲ್ಲೂ ಪ್ರೂವ್ ಆಗಿಲ್ವಲ್ಲ. ಭದ್ರಾವತಿಲಿ ಜೈಕಾರ ಹಾಕಿದ್ದಾರೆ ಅನ್ನುವಂಥದ್ದು ಮಾಧ್ಯಮಗಳಲ್ಲಿ ನನ್ನ ಗಮನಿಸ್ತೇನೆ ನಾನು. ಎಲ್ಲಿದೆ ಅದು ವಿಡಿಯೋ ರೆಕಾರ್ಡಿಂಗು ತೋರಿಸಿ ಮಾರ್ಕ್ ಮಾಡಿ ಜನಗಳಿಗೆ ಜೈಕಾರ ಹಾಕಿದ್ದಾರೆ ಅನ್ನುವಂಥದ್ದು ಮಾಧ್ಯಮದಲ್ಲಿ ಬಿಂಬಿಸುವಂಥ ಕೆಲಸವನ್ನು ಮಾಡಿಸುವ ಮಾಡುವಂಥ ಕೆಲಸವನ್ನು ಬಿ ಜೆ ಪಿಯವರೇ ಮಾಡ್ತಾವ್ರೆ. ಜೈಕಾರ ಯಾವನೇ ಹಾಕಿರ್ಲಿ ಅವನು ಒದ್ದು ಒಳಗಡೆ ಹಾಕೋ ಕೆಲಸ ಮಾಡಿದೀವಿ ನಾವು. ಆ ವಾವನ ಒಬ್ಬ ಮಾಡಿದ ಇಡೀ ಎಂಟೈರ್ ಮುಸ್ಲಿಂ ಸಮುದಾಯನೇ ತಪ್ಪು ಅಂತ ಬಿಂಬ ವಿಲನ್ ಆಗಿ ಬಿಂಬಿಸುವಂತ ಕೆಲಸ ಎಷ್ಟು ಮಟ್ಟಿಗೆ ಸರಿ?
ಅಲ್ಲ ಸರ್, ಈಗ ತಾವು ಅಲ್ಲೊಂದು ದ್ವಂದ್ವ ಇದೆ. ಒಂದು ಪೊಲೀಸರು ಒಳ್ಳೆ ಕೆಲಸ ಮಾಡಿದ್ರು ಅಂತ ಅಪ್ರಿಸಿಯೇಷನ್ ಮಾಡಿದ್ರಿ. ಮತ್ತು ಅಲ್ಲ, ಒಂದು ನಿಮಿಷ, ಒಂದ್ ಮಾತು.
ಅಲ್ಲಲ್ಲ, ನಾನು
ಮತ್ತೊಂದ್ ಕಡೆ ಹೇಳಿದ್ರೆ ಬಿಜೆಪಿ ಅವರು ಆರ್ ಎಸ್ ಎಸ್ ಅವರು ಹೇಳಿದ್ರು ಅಂತ ಅಮಾಯಕರನ್ನ ಬಂಧಿಸಿದ್ರು ಅಂತ.
Correct.
ಯಾವ್ದು ಸರಿ, ಯಾವ್ದು ತಗೊಳ್ಳೋ ನಾವೀಗ?
ಈಗ ಪೊಲೀಸ್ನವರು ಟೈಮ್ಲಿ ಬಹಳ ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ಅಲ್ಲೂ ಅಷ್ಟಿನ್ನ ದೊಡ್ಡ ಮಟ್ಟದಲ್ಲಿ ಇನ್ಸಿಡೆಂಟ್ ಆಗುವಂತ ತಡೆಯುವಂಥ ಕೆಲಸವನ್ನು ಮಾಡಿದ್ದಾರೆ. ಅಲ್ಲಿ ಬ್ಯಾರಿಕೇಡ್ ಹಾಕಿ ಜಾಸ್ತಿ ಪೊಲೀಸ್ ಫೋರ್ಸ್ನ ಹಾಕಿ ಅಲ್ಲಿ ಸೆಕ್ಷನ್ ಒನ್ ಫಾರ್ಟಿ ಫೋರ್ ಇದ್ರೂ ಅಲ್ಲಿ ಮೆರವಣಿಗೆ ಮಾಡೋಕ್ಕೆ ಬಿಡಬಾರ್ದಾಗಿತ್ತು ಒಂದು ನಂಬರ್ ಒನ್. ನಂಬರ್ ಟೂ, ಇಪ್ಪತ್ನಾಲ್ಕು ಜನನ ನೀವು ಅರೆಸ್ಟ್ ಮಾಡಿದಿರಲ್ಲ, ಇಪ್ಪತ್ನಾಲ್ಕು ಜನ ಕಲ್ಲು ಹೊಡೆದಿದ್ದಾರಾ ಅಂತ ಜನಗಳು ಕೇಳ್ತಾವ್ರೆ, ನಮ್ಮನ್ನು ಕೇಳ್ತಾವ್ರೆ. ಅದನ್ನ ದಯಮಾಡಿ ನಾನು ಪೊಲೀಸ್ನವ್ರನ್ನು ಕೇಳ್ತಾ ಇದ್ದೆ.
ಕೋರ್ಟ್ ಕೊಡ್ತಾರಲ್ಲ, ಒಂದು ಕೋರ್ಟ್ ಕೊಡ್ತಾರ ಅವರು ಜನಗಳಿಗೆ.
ಅಲ್ಲ, ಕೋರ್ಟ್ಗೆ ಈಗ ನಿಮ್ಮ
ಜನತಾ ನ್ಯಾಯಾಲಯದಲ್ಲಿ ತನಿಖೆ ಆಗ್ತಿರಲ್ಲ ಇದು.
ಈಗ ಕೋರ್ಟ್ಗೆ ನಿಮ್ಮಲ್ಲೂ ನಾವು ಕೇಸ್ ಹಾಕ್ಬಿಟ್ಟು ಕೋರ್ಟಲ್ಲಿ ನೋಡ್ಕೊಂಡ್ರೆ ಆಗುತ್ತೆ ಸರ್?
ಅಲ್ಲಲ್ಲ, ನಾನು ಹೇಳ್ತಾ ನನಗೆ ನಿಮ್ಮ ನನ್ನ ಪೊಲೀಸರ ನಿಲುವನ್ನ ಕೇಳ್ತಾ ಇದೀನಿ.
ನ್ಯಾಯ ಧರ್ಮ ನೀತಿ ಬೇಕಲ್ವಾ ಸರ್?
ಒಂದು ಸರಿ ಮಾಡಿದ್ರ, ತಪ್ಪು ಮಾಡಿದ್ರ?
ಪೊಲೀಸರು ಎರಡು ಪೊಲೀಸ್ನವರು ಎರಡು ಕಡೆನೂ ಅವರ ಶಕ್ತಿ ಮೀರಿ ಕೆಲಸ ಮಾಡಿದ್ದಾರೆ. ಆದರೂ ಇನ್ನೂ ಸ್ವಲ್ಪ ಎಫೆಕ್ಟಿವ್ ಆಗಿ ಕೆಲಸ ಮಾಡುವಂಥದ್ದು ಆಗಬೇಕಾಗಿತ್ತು ಮದ್ದೂರು ಇನ್ಸಿಡೆಂಟ್ ಅಲ್ಲಿ. ನಿನ್ನೆ ಇಲ್ಲಿ ಚಾಮುಂಡಿ ಚಲೋ ವಿಚಾರದಲ್ಲಿ ಮೈಸೂರು police, Mysuru police commissioner, D C P one, D C P two, A C ಪಿಗಳು, ಪೊಲೀಸ್ನವರು ಮಾಡಿರುವಂಥ ಆ ಕೆಲಸ ಅದ್ಭುತವಾದ ಕೆಲಸ. ನಾವು ಅವ್ರನ್ನ ಅಪ್ರಿಷಿಯೇಟ್ ಮಾಡ್ತೀವಿ. ಯಾಕೆಂದ್ರೆ ಟೈಮ್ ಆಗಿ ಕರೆಕ್ಟಾಗಿ ಪ್ರಿವೆಂಟಿವ್ ಆಗಿ ತಗೊಂಡುವಂಥ ಕೆಲಸವನ್ನು, ಇಲ್ಲಾಂದ್ರೆ ಯಾಕೆ ನಿನ್ನೆ ದಿವಸ ಮದ್ದೂರು ಇನ್ಸಿಡೆಂಟ್ ಆಗುವಂಥ ಕೆಲಸ ಆಗ್ತಿತ್ತು.